Audio Jungle. Audio Jungle.
S ಕಳಂಕನಿಗೆ ಗ್ರಾಮ ಸಹಾಯಕ ಹುದ್ದೆ, ಗ್ರಾಮಸ್ಥರ ಆರೋಪ. ಮಧುಗಿರಿ: ಹಿಂದೆ ಗ್ರಾಮ ಸಹಾಯಕನಾಗಿ ಆಯ್ಕೆಯಾದ ವ್ಯಕ್ತಿಯೇ ರೈತರ ಬೆಳೆ ವಿಮೆಯಲ್ಲಿ ಸರ್ಕಾರ ಹಾಗೂ ರೈತರಿಗೆ ವಂಚಿಸಿ ಸುಮಾರು ತೊಂಬತ್ತು ಲಕ್ಷದಷ್ಟು ಪರಿಹಾರ ಮೊತ್ತ ಕಬಳಿಸಿದ ನಂತರ ರಾಜೀನಾಮೆ ನೀಡಿದ ವ್ಯಕ್ತಿಯನ್ನೇ ಮತ್ತೆ ಗ್ರಾಮ ಸಹಾಯಕರ ಹುದ್ದೆಗೆ ಆದೇಶಿಸಿರುವ ಕ್ರಮವನ್ನು ಖಂಡಿಸಿ ಗ್ರಾಮಸ್ಥರು ಉಪವಿಭಾಗಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದು, ತಪ್ಪಿತಸ್ಥರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಹುದ್ದೆಯಿಂದ ಬಿಡುಗಡೆ ಮಾಡುವಂತೆ ಆಗ್ರಹಿಸಿದ್ದಾರೆ. ತಾಲೂಕಿನ ಕಸಬಾ ಭಕ್ತರಳ್ಳಿ ವೃತ್ತಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತು ನವೆಂಬರ್ನಲ್ಲಿ ನೆರೆಯ ಕೊರಟಗೆರೆ ತಾಲೂಕಿನ ಕುರುಡಗಾನಹಳ್ಳಿ ವಾಸಿಯಾದ ಕೆ ಯೋಗ ನರಸಿಂಹಯ್ಯ ಎಂಬಾತನನ್ನು ಮಧುಗಿರಿ ತಾಲೂಕಿನ ಭಕ್ತರಳ್ಳಿ ವೃತ್ತಕ್ಕೆ ಗ್ರಾಮ ಸಹಾಯಕನಾಗಿ ಆಯ್ಕೆ ಮಾಡಲಾಗಿತ್ತು. ನಂತರ ಅದಕ್ಕೂ ಹಿಂದೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನ ಕೊಂಡವಾಡಿ ವೃತ್ತದಲ್ಲಿ ಗ್ರಾಮ ಸಹಾಯಕನ ಜೊತೆಯಾಗಿದ್ದು, ಅಲ್ಲಿನ ಸರ್ವೆ ಜಮೀನಿಗೆ ಇನ್ನೊಂದು ವೃತ್ತದ ರೈತರ ಹೆಸರು ಸೂಚಿಸಿ ಅವರ ಖಾತೆಗೆ ತಲಾ ಒಂಬತ್ತು ಸಾವಿರದಂತೆ ತಲಾ ನೂರ ಒಂಬತ್ತು ರೈತರ ಖಾತೆಗೆ ಒಟ್ಟು ತೊಂಬತ್ತು ಪಾಯಿಂಟ್ ತೊಂಬತ್ತು ಲಕ್ಷ ಬೆಳೆ ವಿಮೆ ಪರಿಹಾರವನ್ನು ಹಾಕಲಾಗಿತ್ತು. ಮುಖ್ಯವಾಗಿ ಭಕ್ತರಳ್ಳಿ ವೃತ್ತ ನಾಗರಿಕರಾದ ಆತನ ಮಡದಿ, ಮಕ್ಕಳು, ಸಂಬಂಧಿಕರ ಹೆಸರಲ್ಲೇ ಕೊಂಡವಾಡಿ ವೃತ್ತವೆಂದು ತೋರಿಸಿ ವಿಮೆ ಹಣ ಪಡೆಯಲಾಗಿದೆ. ಇದಕ್ಕೆ ಸದರಿ ಯೋಗ ನರಸಿಂಹಯ್ಯ ಎಂಬಾತನೇ ಕಾರಣನಾಗಿದ್ದು, ತನಿಖೆಗೆ ಹೆದರಿ ತನ್ನ ಆಯ್ಕೆಯನ್ನು ತಿರಸ್ಕರಿಸಿ ಕುಟುಂಬದ ಸಮಸ್ಯೆಯನ್ನು ಉಲ್ಲೇಖಿಸಿ ಆತನೇ ತನ್ನ ಗ್ರಾಮ ಸಹಾಯಕ ಹುದ್ದೆಗೆ ರಾಜೀನಾಮೆ ನೀಡಿದ್ದು, ಇದು ಎರಡ್ ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ಐದರಂದು ಅಂಗೀಕಾರಗೊಂಡಿದೆ. ಇಂದು ಭಕ್ತರಳ್ಳಿ ವೃತ್ತಕ್ಕೆ ನಂತರ ಆಯ್ಕೆಯಾದ ಸ್ಥಳೀಯ ಗೋಪಗೊಂಡನಹಳ್ಳಿ ವಾಸಿಯಾದ ಎಂಜಿ ರಾಮಕೃಷ್ಣ ಎಂಬ ಗ್ರಾಮ ಸಹಾಯಕನಿಗೆ ನೀಡಿದ ಆದೇಶದಲ್ಲಿ ಉಲ್ಲೇಖವಾಗಿದೆ. ಅಲ್ಲಿಂದ ಇಲ್ಲಿಯವರೆಗೂ ಸತತ ಐದು ವರ್ಷಗಳ ಕಾಲ ಕೋರ್ಟ್ನಲ್ಲಿ ಈ ಬಗ್ಗೆ ತನಿಖೆ ನಡೆದು ಸ್ಥಳೀಯ ತಹಸೀಲ್ದಾರ್ ನೇತೃತ್ವದಲ್ಲಿ ತನಿಖೆ ನಡೆಸಿ ವಿವಾದ ಇತ್ಯರ್ಥಕ್ಕೆ ಸೂಚಿಸಲಾಗಿತ್ತು. ಇನ್ನು ಮರು ಆಯ್ಕೆಯಾದ ಕಳಂಕಿತ ಆರೋಪ. ಯಾವ ರೈತರ ಬೆಳೆಗೆ ವಿಮೆಯಲ್ಲಿ ಅಕ್ರಮ ನಡೆಸಿ ತನಿಖೆಗೆ ಹೆದರಿ ತನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಹಿಂದಿನ ಗ್ರಾಮ ಸಹಾಯಕ ಯೋಗ ನರಸಿಂಹಯ್ಯನನ್ನು ಈಗಿನ ತಹಸೀಲ್ದಾರ್ ಮತ್ತೆ ಆಯ್ಕೆ ಮಾಡಿ ಆದೇಶ ನೀಡಿದ್ದಾರೆ. ಈತನ ಮೇಲಿನ ಯಾವುದೇ ತನಿಖೆ ಹಾಗೂ ರಾಜೀನಾಮೆಯನ್ನು ನೀಡದರ ಬಗ್ಗೆ ದಾಖಲೆಗಳಿದ್ದರೂ ಪರಿಶೀಲನೆ ನಡೆಸದೆ ಮತ್ತು ಹಾಲಿ ಕೆಲಸ ಮಾಡುತ್ತಿದ್ದ ರಾಮಕೃಷ್ಣ ಎಂಬುವ ನೌಕರನಿಗೆ ಯಾವುದೇ ಮಾಹಿತಿ ನೀಡದೆ ತೆಗೆದುಹಾಕಲಾಗಿದೆ. ಇದರಿಂದ ಅಸಮಾಧಾನಗೊಂಡ ಗ್ರಾಮಸ್ಥರು ಮೇಲಿನ ಎಲ್ಲ ಆರೋಪಗಳನ್ನು ಹೊತ್ತು ಮನವಿಯನ್ನು ಎಸಿ ಕಚೇರಿಯ ಗ್ರೇಡ್ ಟು ತಹಸೀಲ್ದಾರ್ ಶ್ರೀನಿವಾಸ್ ರವರಿಗೆ ಸಲ್ಲಿಸಿ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದ್ದಾರೆ.
ಸ್ಟಾರ್ಟ್ ಮಾಡು.
ಸರ್, ದೂರುದಾರರು ಗೋಪನಹಳ್ಳಿ ಗ್ರಾಮದ ಮಂಜುನಾಥ್ ಅಂತ.
ಗೋಪನಹಳ್ಳಿ. ಮಂಜು ಅಂತ.
ಈ ಗ್ರಾಮ ಸಹಾಯಕರ ಭಕ್ತಳಿ ಹುದ್ದೆ, ಗ್ರಾಮ ಸಹಾಯಕರ ಹುದ್ದೆಗೆ ಗೋಪನಹಳ್ಳಿ ಗ್ರಾಮದ ಕಸ್ಬಾ ಹೋಬಳಿ, ಮಧುಗಿರಿ ತಾಲೂಕು. ಮಾನ್ಯರ ವಿಷಯ, ಮಧುಗಿರಿ ತಾಲೂಕು ಕಸ್ಬಾ ಹೋಬಳಿ ಗೋಪನಹಳ್ಳಿ ಗ್ರಾಮದ ಗ್ರಾಮದ ಗ್ರಾಮಸ್ಥರಾಗಿ ನೇಮಕಾತಿ ಮಾಡಿಕೊಂಡಿರುವ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕೊರಟಗೆರೆ ತಾಲೂಕು ಕಸ್ಬಾ ಹೋಬಳಿ ಗೋಪನಹಳ್ಳಿ ಕೊಡಗ ಕುಡಗನಹಳ್ಳಿ ಗ್ರಾಮಸ್ಥರು ಸೇರಿದಂತೆ ಕೆ ವಿ ವೀರಗತ ವೀರಗತ ಕೆ ವಿ ಯೋಗನರಸಿಂಹಯ್ಯ ಬಿನ್ ಲೇಟ್ ವೀರಗತಯ್ಯ ಎಂಬುವ ಕಾನೂನು ವಿರುದ್ಧವಾಗಿ ಸ್ಥಳೀಯ ಹುದ್ದೆಗಳನ್ನು ಬಿಟ್ಟು ಬೇರೆ ಬೇರೆ ತಾಲೂಕಿನವರಿಗೆ ಗ್ರಾಮ ಸಹಾಯಕರ ಹುದ್ದೆಯನ್ನು ನೀಡಿರುವುದರ ಬಗ್ಗೆ ವಿಷಯ.
ಸ್ವಲ್ಪ ಜೋರಾಗಿ ಹೇಳು.
ಮಾನ್ಯರೇ, ಹಿಂದೆ ಹಿಂದೆ ಇದೇ ಇದೇ ಗ್ರಾಮ ಹುದ್ದೆ ಕೊಟ್ಟಾಗ ಕೊಡಗೇನಹಳ್ಳಿ ಹೋಬಳಿ, ಕುರುಬರ ಹೋಬಳಿ ನಮ್ಮ ಗೋಪನಹಳ್ಳಿ ಗ್ರಾಮಸ್ಥರಿಗೆ ಸುಮಾರು ನೂರ ಒಂಬತ್ತು ಜನಕ್ಕೆ ಇದು ಏನೋ ಇನ್ಪುಟ್ ಸಬ್ಸಿಡಿಯನ್ನು ಅನ ಅನಧಿಕೃತವಾಗಿ ಅಮೌಂಟ್ ಹಾಕಿದರು. ಆ ಉದ್ದೇಶದಿಂದ ಹೇಳಿದಾಗ ಅವತ್ತ ಅವರು the taluk the taluk ದರದಲ್ಲಿ ಕರೆದು ಅವ್ರಿಗೆ ರಾಜೀನಾಮೆ ಪತ್ರವನ್ನು ಪಡೆದು ಮತ್ತೆ ನೇಮಕಾತಿ ರಾಮಕೃಷ್ಣ ಎಂಬುವರಿಗೆ ಮಾಡಿದರು. ತಿರುಗಿ ಮತ್ತೆ ತರಂತರ ಕೇಸ್ನಲ್ಲಿದ್ದಾರೆ ಅಂತಂದು ಹೇಳ್ಬಿಟ್ಟು ರಾಮಕೃಷ್ಣಯ್ಯನ ತೆಗೆದು ಈತನ ಈತರ ನೇರ ನೇಮಕಾತಿ ಯೋಗ ನರಸಿಂಹಯ್ಯವರಿಗೆ ಮಾಡಿದ್ದಾರೆ.
ನಾನು
ತನಿಖೆ ಒಳಗೆ ಸುಮಾರು ನೂರ ನೂರ ಒಂಬತ್ತು ಜನಕ್ಕೆ ಇಡೀ ಗ್ರಾಮಸ್ಥರು ನಮ್ಮ ಗೋಪುಂಡಳ್ಳಿಯವರೇ ಈ ಸರ್ಕಲಲ್ಲಿ ಬಿಟ್ಟು ಕೊಡಗ ಕೊಂಡವಾಡಿ ಸರ್ಕಲಲ್ಲಿ ಇನ್ಪುಟ್ ಸಬ್ಸಿಡಿ ಹಾಕಿದ್ದಾರೆ. ಮತ್ತು ಅವ್ರನ್ನ ಈಗ ನೇಮಕಾತಿ ಮಾಡಿದರೆ ಇದನ್ನು ದಯವಿಟ್ಟು ಅದನ್ನು ರದ್ದು ಮಾಡಿ ಮತ್ತೆ ಯೋಗ ಯಥಾಸ್ಥಿತಿಯಂತೆ ಸ್ಥಳೀಕರಣ ರಾಮಕೃಷ್ಣವರಿಗೆ ಕೆಲಸ ನಿಭಾಯಿಸಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ.
ನಿಮ್ಮ ಹೆಸರು ಹೇಳಿ.
ಸರ್ ನಾನು ವೆಂಕಟಾಪುರ ಮರುವೆಕೆರೆ ಪಂಚಾಯತಿ ವ್ಯಾಪ್ತಿ ಭಕ್ತರಳ್ಳಿ ವೃತ್ತದ ವೆಂಕಟಾಪುರ ಗ್ರಾಮದ ಡಿ ರಾಮಣ್ಣ ಅಂತ. ಸರ್, ಇದು ಬಡವರಿಗೆ ಅನ್ಯಾಯ ಆಗಿದೆ. ಈತ ಈಗ ಏನು ಗ್ರಾಮ ಸಹಾಯಕರ ಹುದ್ದೆನ ಮತ್ತೆ ತಹಸೀಲ್ದಾರರು ರಿಪೀಟ್ ಮಾಡಿದಾರೋ, ಆತ ಆತ ಕೋಟ್ಯಾಧಿಪತಿ, ಮೂರು ಕಾರ್ ಇಕ್ಕೊಂಡಿದ್ದಾನೆ, ಮಾಡಿ ಮನೆ ಕಟ್ಟಿದ್ದಾನೆ, ಎಲ್ಲ ಅನುಕೂಲನೂ ಇರ್ತಕ್ಕಂಥ ಒಬ್ಬ ಒಬ್ಬ ತಹಸೀಲ್ದಾರ್ ಅಧಿಕಾರಿ ಇದ್ದಂಗೆ ಅವನು ಪುರವಾರ ಪಂಚಾಯತಿ ವ್ಯಾಪ್ತಿಯೊಳಗೆ ಅನಾಧಿಕೃತಿ ಒಳಗೆ ಎಲ್ಲ ಪಂಚಾಯತಿ ಒಳಗೆ ಕೆಲಸ ಮಾಡಿಸ್ಕೊಂಡು ದುಡ್ದು ಈ ಥರ ಅನ್ಯಾಯಗಳಿಗೆ ಆ ಪಂಚಾಯತಿ ದುಡ್ಡನ್ನು ಈ ಪಂಚಾಯತಿಗೆ ರಿಪೀಟ್ ಮಾಡಿ ಅಕೌಂಟ್ಗಳಿಗೆಲ್ಲ ಹಾಕಿ ಪ್ರತಿ ಒಬ್ಬ ತಲಾ ಒಂಬತ್ತು ಸಾವಿರ ರೂಪಾಯಿ ಅಂತೆ ಒಂದು ಕೋಟಿ ರೂಪಾಯಿ ದುಡ್ಡನ್ನು ಅಕ್ರಮವಾಗಿ ಗಳಿಸಿರೋದ್ರಿಂದ ಇವನಿಗೆ ಹಿಂದೆ ವೀರಭದ್ರನವರು ಎಮ್ ಎಲ್ ಎ ಆಗಿದ್ದಾಗ ಕೆಲವು ರಾಜಕೀಯ ಲೀಡ್ರುಗಳು ಆತನ್ನು ಗ್ರಾಮ ಸಹಾಯಕರ ಹುದ್ದೆಗೆ ತೊಗೊಂಡಿದ್ರು.
ನಾಲ್ಕು ವರ್ಷ ಹುದ್ದೆ ಮಾಡಿದೆ ಗ್ರಾಮ ವರ್ಗಾವಣೆ
ಈ ಒಂದು ಅನ್ಯಾಯನ ನಾವು ಪ್ರತಿಭಟಿಸಿದಾಗ ಮತ್ತು ಅವರು ತಹಸೀಲ್ದಾರರು ಶೇಖದಾರೆಲ್ಲ ಕರೆದು ನೀನು ಒಳಗೆ ಹೋಗ್ಬೇಕಾಗ್ತೈತೆ ಅಂತ ಹೇಳಿ ಅವನು ಭಯ ಇಕ್ಕಿದಾಗ ಅವನು ವಾಪಸ್ ಬಂದು ರಾಜೀನಾಮೆ ಅವನೇ ಬರ್ಕೊಟ್ಟ.
ರಾಜೀನಾಮೆ ಬರ್ಕೊಡ
ಆಯ್ತಪ್ಪ, ನನಗೆ ಕೆಲಸ ಬೇಡ, ಇದರಿಂದ ನನಗೆ ಅನ್ಯಾಯ ಆಗಿದೆ ಬೇಡ ಅಂತ ಅವನೇ ಬರ್ಕೊಟ್ಟ. ಆ ಒಂದು ಕಾಪಿನ, ಆ ಒಂದು ಫೈಲ್ನ ರಾಜೀನಾಮೆ ಕೊಟ್ಟು ಕೊಟ್ಟಾದಮೇಲೆ ರಾಮಕೃಷ್ಣ ಅಂಬನು ಅರ್ಜಿ ಹಾಕಿದ್ದ ಗ್ರಾಮ ಸಹಾಯಕರಿಗೆ. ಆವಾಗ ಅವನಿಗೆ ನೇಮಕಾತಿ ಮಾಡಿಕೊಂಡ್ರು.
ನೇಮಕಾತಿ ಮಾಡಿ
ಆಮೇಲೆ ಏನಾಯಿತು, ಆ ಫೈಲ್ ಏನು ಅವನು ಬರ್ಕೊಟ್ಟಿದ್ನೋ ಆ ಫೈಲ್ನ ಬೆಳಗ್ಗೆ ಕಡ್ತನೇ ಇಲ್ದಂಗೆ ಇದು ಮಾಡಿರು.
ಕಡತನ ಕಟ್ಟಿ ಬಚ್ಚಿಕ್ಕಿದ್ದಾರೆ. ತಹಸೀಲ್ದಾರ್ ಆಫೀಸಲ್ಲಿ ಕಡತನೇ ಬಚ್ಚಿಕ್ಕಿದ್ದಾರೆ.
ಅದನ್ನೇ ಉದ್ದೇಶ ಮನಸ್ಸಿನಾಗ ಇಟ್ಕೊಂಡು ತಿರುಗೆಲ್ಲ ರಾಜಕೀಯ ಲೀಡ್ರುಗಳು ದುಡ್ಡು ತೊಗೊಂಡು ತಿಂದಿದ್ದಾರೆಲ್ಲ ಸೇರ್ಕೊಂಡು ಅವನ್ನ ಹೈಕೋರ್ಟ್ವರೆಗೂ ಏ ಅವನ ಮೇಲೆ ಹಗರಣ ಐತೆ, ಅವ್ನು ಕೇಸ್ ಮಾಡ್ಕೊಂಡಿದ್ದ, ಅವನ್ನ ತೆಗೆದಾಕ್ಬಿಟ್ರಿ ಅಂತಂದು ಹೇಳ್ಬಿಟ್ಟು ಹೈಕೋರ್ಟ್ ತನಕ ಹೋಗಿದ್ರು. ಹೈಕೋರ್ಟಲ್ಲಿ ಐದು ವರ್ಷ ಕೋರ್ಟ್ ನಡೆದು ತಹಸೀಲ್ದಾರರು ಏನು ತೀರ್ಮಾನ ತಗೊಳ್ತಾರೋ ಅದೇ ತೀರ್ಪು ಅಂತಂದು ಹೇಳ್ಬಿಟ್ಟು ಮತ್ತೆ ವಾಪಸ್ಸು ಹೈಕೋರ್ಟಿಂದ ಇಲ್ಲಿ ಫೈಲ್ ಬಂತು.
ಫೈಲ್ ಬಂದು
ಫೈಲ್ ಬಂದಾದಮೇಲೆ ಇವರು ಏಕಾಏಕಿ ಅವನು ಕೆಲಸ ಮಾಡ್ತಲೇ ಇವನು ರಾಮಕೃಷ್ಣ ಅಂಬನು ಹಿಂದೆ ಇವನು ಹಗರಣ ಹಗರಣ ಹಗರಣದಾಗಿದ್ದಾಗ ಇಂಥ ಒಂದು ಅವನೇ ರಾಜೀನಾಮೆ ಕೊಟ್ಟು ಹೋಗಿರೋನ್ನ ಮತ್ತೆ ಇವ್ರು ರಿಪೀಟು ಕೇವಲ ಒಂದು ವಾರದಾಗ ಇವನಿಗೆ ತಿಳಿಸ್ತಲೇ ರಾತ್ರಿ ಎಲ್ಲ ಕೆಲಸ ಮಾಡೋನ ಸೇರಿಸಿ ಎಲ್ಲರ ಹತ್ರನೂ ಬೆಳಗ್ಗೆ ಹೋಗಿ ಹತ್ತು ಗಂಟೆಗೆ ಅವನು ಆಫೀಸಿಗೆ ಬರುವಾಗಲೇ ಅವನು ಇಲ್ಲಪ್ಪ ನಾವು ಬೇರೆ ಆದೇಶ ಮಾಡಿದ್ದೀವಿ, ನಿಷ್ಠಾವಂತನಾಗಿ ಐದು ವರ್ಷದಿಂದಲೂ ಕೆಲಸ ಮಾಡ್ತಿದ್ದ ನನಗೆ ಇವತ್ತು ಅನ್ಯಾಯ ಆಗಿದೆ, ಅವನು ಭಿಕ್ಷುಕ ಇದ್ದಂಗೆ ಇವತ್ತು ಆರು ಏಳು ಜನ ಅವನು ಕೊಟ್ಟು ತಗೊಳ್ಳೋಂಥ ಹನ್ನೆರಡು ಸಾವಿರದಾಗೆ ಜೀವನ ಮಾಡಬೇಕು, ಬನ್ನಿ ಬೇಕಾದ್ರೆ ಎಲ್ಲರೂ ಊರು ಪರಿಶೀಲನೆ ಮಾಡಿ ಗ್ರಾಮದವ್ರು ಹೇಳಿಕೆ ತಗೊಳ್ಳಿ, ಇಂಥ ಅನ್ಯಾಯ ಆಗಿರೋನ್ ಬಿಟ್ಟು ಇವತ್ತು ಕೋಟ್ಯಾಧಿಪತಿಗೆ ಒಂದು ಕೆಲಸ ಮಾಡಿರೋದ್ರಿಂದ ಆ ಬಡವನಿಗೆ ಅನ್ಯಾಯ ಆಗಿರೋದ್ರಿಂದ ದಯವಿಟ್ಟು ತಾಲ್ಲೂಕು ದಂಡಾಧಿಕಾರಿಗಳು ಅಥವಾ ಎ ಸಿ ಅವರು ತ ಎಲ್ಲರೂ ಸೇರಿ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಂದೇಳಿ ನಾವು ಈ ಮೂಲಕ ಎಲ್ಲ ಗ್ರಾಮಸ್ಥರು ಮನವಿ ಮಾಡ್ಕೊಳ್ತೀವಿ ಸರ್.
ಅವ್ರ ಗಮನಕ್ಕೆ ಇಲ್ದಂಗೆ
ಆ ಹಿಂದೆ ಆತ ಹೆಂಗೆ ಹಗರಣಕ್ಕೆ ಸಿಕ್ಕೊಂಡ ಅಂದರೆ, ಅವನು ಸುಮಾರು ನಮ್ಮ ಗೋಪನಹಳ್ಳಿ ಅಥವಾ ವೆಂಕಟಾಪುರ ಮರುವೇಕೆರೆ ರೈತರಿಗೆ ಕೊಂಡವಾಡಿ ಪಂಚಾಯತಿ ವ್ಯಾಪ್ತಿ ಸೇರ್ತಕ್ಕಂಥ ರೈತರ ಸಬ್ಸಿಡಿ ಅಥವಾ ಗೌರ್ಮೆಂಟಿಂದ ಸರ್ಕಾರದಿಂದ ಏನು ಇನ್ಸೂರೆನ್ಸ್ ಹಣ ಬಂದಿತ್ತು, ಆ ದುಡ್ಡನ್ನು ಪ್ರತಿ ತಲೆಗೆ ಒಂಬತ್ತು ಸಾವಿರದಂತೆ ಒಂದು ಕೋಟಿ ರೂಪಾಯಿ ದುಡ್ಡು ಹಗರಣ ಮಾಡಿದ್ದನ್ನು ಇವನು ಸಿಕ್ಕಾಕೊಂಡಿದ್ದು. ಇವನು ಗ್ರಾಮ ಸಹಾಯಕ ವೃದ್ಧಿಗೆ ಆಯ್ಕೆ ಆದಮೇಲೆ ಈ ಹಗರಣದ ಮೇರೆಗೆ ಅವನ್ನ ರಾಜೀನಾಮೆ ತಗೊಂಡು ವಾಪಸ್ಸು ವ್ಯವಸ್ಥೆ ಮಾಡಿದರು. ಇಂಥ ಹಗರಣ ಮಾಡೋದನ್ನು ಮತ್ತೆ ಇವಾಗ ಐದು ವರ್ಷ ಆದಮೇಲೆ ಇವತ್ತು ಮತ್ತೆ ಈಗ ತಹಸೀಲ್ದಾರ್ ಆದೇಶ ಮಾಡಿರೋದನ್ನು ಇಂಥ ಕ್ರಿಮಿನಲ್ ಜನಗಳನ್ನ ದಯವಿಟ್ಟು ಇದನ್ನು ತನಿಖೆ ಮಾಡಿ ಮತ್ತೆ ಅವನ್ನ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು ಅಂತಂದೇಳಿ ತಮ್ಮನ್ನು ತಾವು ಕೇಳ್ಕೊಳ್ತಾ ಇದ್ವಿ. ನಾವೆಲ್ಲ ರೈತರ ಪರವಾಗಿ ಅವನ ಗ್ರಾಮ ಸಹಾಯಕರಿಗೆ ಅನ್ಯಾಯ ಆಗಿರೋದನ್ನ ಸರಿಪಡಿಸಿ ಇವನ್ನ ಇವನ ಯೋಗೇಶ್ ಯೋಗೇಶ್ ಅಂಬನ್ನ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು ಇವನ ಮೇಲೆ ಅಂತಂದೇಳಿ ತಾವು ಎಲ್ಲ ಗ್ರಾಮಸ್ಥರ ಮೂಲಕ ತಾವು ಕೇಳ್ಕೊಳ್ತಾ ಇದ್ವಿ ಸರ್.
ಫಲಾನುಭವಿಗಳು ಇವರೇನಾ?
ಬಾಬು ಅವನಿಗೆ ಗೊತ್ತಿಲ್ಲ, ಅವನ ಹೆಸ್ರಿಗೆ ಹಾಕಿ ಮತ್ತೆ ಇವನು ಡ್ರಾ ಮಾಡ್ಕೊಂಡು.
ಯಾರು?
ಏನು ಹಾಕಿದ್ರು?
ದುಡ್ಡು ಒಂಬತ್ತು ಸಾವಿರ
ಅದೇ ಯೋಗೇಶ್
ಹ್ಞೂ ಹ್ಞೂ
ಹ್ಞೂ.
ಯೋಗೇಶ್ ಹಾಕಿರೋದು
ಅವರೇ, ಅದೇ ನನ್ನ ಮಗ ಸುರೇಶ್ ಬಾಬು ಅಂತೇಳಿ ಅವನ ಹೆಸ್ರಿಗೂ ಹಾಕ್ಯವ್ರೆ, ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಹಾಕಿ ಮತ್ತೆ ಅವ್ನಿಗೆ ಎಷ್ಟು ಕೊಟ್ಟರೋ ಬಿಟ್ಟವರೋ ಗೊತ್ತಿಲ್ಲ. ಅದು ಮೊನ್ನೆ ನನಗೆ ಗೊತ್ತಾಯ್ತಿದ್ದಲ್ಲ.
ಬಟ್ ಅವ್ರು ಇದ್ದಿದ್ದು ವೃತ್ತನೇ ಬೇರೆ, ನಿಮ್ಮ ವೃತ್ತನೇ ಬೇರೆನಾ?
ಹಾಂ, ನಮ್ಮದು
ನಮಗೆ ಗೋಪನಹಳ್ಳಿ
ನಿಮ್ದು ಯಾವ ಊರು?
ನಮ್ಮದು ಗೋಪಗುಂಡಳ್ಳಿ, ಅವನು ನಮ್ಮೂರೇನೆ, ನಮ್ಮ
ಅವ್ನು ಅವನು ಇದ್ದಿದ್ದು ಅಲ್ಲಲ್ಲಲ್ಲ, ಅವರು ಅವ್ರು ಇದ್ದಿದ್ದು ನಿಮ್ಮ
ಅಲ್ಲಲ್ಲ, ಕೊಂಡವಾಡಿ.
ಅವನು ಕೊಂಡವಾಡಿಯಲ್ಲಿದ್ದ.
ಇದು ಸಬ್ಸಿಡಿ ಬಂದಿದ್ದು ಕೊಂಡವಾಡಿ ಸರ್ಕಲ್ಗೆ.
ಹಾಂ, ಕೊಂಡವಾಡಿ ಸರ್.